Hello everyone, welcome back to another video. He is going home ಅಥವಾ he is going to home, ಯಾವ್ದು ಸೆಂಟೆನ್ಸ್ ಕರೆಕ್ಟ್ ಇದೆ? He is my cousin ಅಥವಾ he is my cousin brother, ಯಾವ್ದು ಸೆಂಟೆನ್ಸ್ ಕರೆಕ್ಟ್ ಇದೆ? He is senior than me ಅಥವಾ he is senior to me, ಯಾವ್ದು ಕರೆಕ್ಟ್ ಇದೆ? ನಿಮಗೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಡೌಟ್ಸ್ಗಳಿದ್ರೆ ನಾನು ಈ ಒಂದು ವಿಡಿಯೋದಲ್ಲಿ ಕೆಲವು ಕಾಮನ್ ಆಗಿರ್ತಕ್ಕಂಥ ಇಂಗ್ಲಿಷ್ ಮಿಸ್ಟೇಕ್ಸ್ಗಳನ್ನ ತಗೊಂಡಿದ್ದೀನಿ. ಸೊ ವಿಡಿಯೋವನ್ನ ಕೊನೆವರೆಗೆ ನೋಡಿ ಅಂತ. ಫಸ್ಟ್ ಒನ್ ನೋಡಿ, he is my cousin brother. ಈ ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಇಲ್ಲ, ಈ ಸೆಂಟೆನ್ಸ್ ತಪ್ಪು. ಕಸನ್ ಅಂದ್ರೆ ಆಲ್ರೆಡಿ ಬ್ರದರ್ ಅಥವಾ ಸಿಸ್ಟರ್ ಅಂತ ಒಂದು ಮೀನಿಂಗ್ ಅನ್ನ ಕೊಡ್ತಾ ಇದೆ. ಇಲ್ಲಿ ಮುಂದೆ ನಾವು ಬ್ರದರ್ ಅಥವಾ ಸಿಸ್ಟರ್ ಹಾಕಿದ್ರೆ ಅದು ತಪ್ಪಾಗತ್ತೆ. ಹಾಗಾದ್ರೆ ಇಲ್ಲಿ ಬ್ರದರ್ ಇದ್ದಾರೆ ಅಥವಾ ಸಿಸ್ಟರ್ ಇದ್ದಾರೆ ಅಂತ ಹೇಗೆ ತಿಳ್ಕೊಳ್ಬೇಕು? ಇಲ್ಲಿ ಹಿ ಅಥವಾ ಶಿ ಅನ್ನ ಯೂಸ್ ಮಾಡ್ತೀವಿ ನಾವು. He is my cousin ಅಂದ್ರೆ ಬ್ರದರ್ ಅಂತ ತಿಳ್ಕೊಳ್ಳಿ. She is my cousin ಅಂದ್ರೆ ಸಿಸ್ಟರ್ ಅಂತ ತಿಳ್ಕೊಳ್ಳಿ. He is my cousin brother ಅಥವಾ ಕಸನ್ ಸಿಸ್ಟರ್ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ. ಈ ಒಂದು ತಪ್ಪನ್ನ ಮಾಡಬೇಡಿ. ನೆಕ್ಸ್ಟ್ ನೋಡಿ, my father is doctor. My father is doctor. ಈ ಒಂದು ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಇಲ್ಲ, ಈ ಸೆಂಟೆನ್ಸ್ ಕೂಡ ತಪ್ಪು. ಇಲ್ಲಿ ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ಯಾವಾಗಲೂ ನಾವು ಪ್ರೊಫೆಷನ್ ಹೇಳುವಾಗ ಅಂದ್ರೆ ವೃತ್ತಿ ಬಗ್ಗೆ ಹೇಳುವಾಗ ಎ ಅಥವಾ ಆನ್ ಅನ್ನ ಯೂಸ್ ಮಾಡ್ತೀವಿ. ಕರೆಕ್ಟ್ ಸೆಂಟೆನ್ಸ್ ಏನಿದೆ ಅಂದ್ರೆ, my father is a doctor, my father is an engineer, my mother is a teacher. ಈ ರೀತಿಯಾಗಿ ಯಾವಾಗಲೂ ಪ್ರೊಫೆಷನ್ ಹೇಳುವಾಗ ನೀವೇನ್ ಮಾಡಿ ಅಂದ್ರೆ ಎ ಅಥವಾ ಆನ್ ಅನ್ನ ಯೂಸ್ ಮಾಡಿ. Next one, I am going to home. I am going to home. ಈ ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆ ಅಂತ ಅನಿಸ್ತಾ ಇದೆ, ಬಟ್ ಆದ್ರೆ ಈ ಸೆಂಟೆನ್ಸ್ ತಪ್ಪು. ಇಲ್ಲಿ ಟು ಹೋಮ್ ಅಂತ ಬಂದಿದೆ. ನಾವು ಹೋಮ್ ಮುಂದೆ ಯಾವುದೇ ಪ್ರಿಪೋಸಿಷನ್ ಬಳಸುವುದಿಲ್ಲ. ಸೊ ಯಾವಾಗಲೂ ಕರೆಕ್ಟ್ ಸೆಂಟೆನ್ಸ್ ಏನಿರುತ್ತೆ ಅಂದ್ರೆ I am going home, right? ಇದನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ರಿಟರ್ನ್ ಬ್ಯಾಕ್ the book. ಈ ಒಂದು ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಇಲ್ಲ. ಈ ಸೆಂಟೆನ್ಸ್ ಅಲ್ಲಿ ಏನ್ ತಪ್ಪಿದೆ ಅಂದ್ರೆ, ರಿಟರ್ನ್ ಅನ್ನೋದು ಆಲ್ರೆಡಿ ಮೀನಿಂಗ್ ಕೊಡ್ತಾ ಇದೆ ಬ್ಯಾಕ್ ಅಂತ. ಅದರ ಮುಂದೆ ನಾವು ಬ್ಯಾಕ್ ಹಚ್ಚಿದ್ರೆ ಆ ಸೆಂಟೆನ್ಸ್ ತಪ್ಪಾಗತ್ತೆ. ಕರೆಕ್ಟ್ ಸೆಂಟೆನ್ಸ್ ಏನಾಗತ್ತೆ ಅಂದ್ರೆ ರಿಟರ್ನ್ the book ಅಂತ ಆಗತ್ತೆ. ರಿಟರ್ನ್ ಬ್ಯಾಕ್ the book ಅಂದ್ರೆ ಅದು ತಪ್ಪಾಗತ್ತೆ. ನೆಕ್ಸ್ಟ್ ಸೆಂಟೆನ್ಸ್ ನೋಡಿ, he didn't went. ಈ ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಇಲ್ಲ. ಈ ಸೆಂಟೆನ್ಸ್ ಅಲ್ಲಿ ಏನ್ ತಪ್ಪಿದೆ ಅಂದ್ರೆ, ಡಿಡ್ ಮುಂದೆ ನಾವು V2 form ಅನ್ನು ಬಳಸಿದೀವಿ. ಯಾವಾಗ್ಲೂ ಡಿಡ್ ಅನ್ನು ಬಳಸಿದ್ರೆ ನಾವು V1 ಬಳಸ್ತೀವಿ. ಕರೆಕ್ಟ್ ಸೆಂಟೆನ್ಸ್ ಏನಾಗುತ್ತೆ ಅಂದ್ರೆ he didn't go. ಕೆಲವೊಬ್ಬರಿಗೆ ರೂಲ್ಸ್ ಗೊತ್ತಿರತ್ತೆ, ಆದ್ರೆ ಮಾತಾಡುವಾಗ ಮಿಸ್ಟೇಕ್ ಆಗ್ಬಿಡತ್ತೆ. He didn't came, he didn't told, he didn't called, ಅವೆಲ್ಲ ತಪ್ಪು. ಯಾವಾಗಲೂ ಡಿಡ್ ಆದ ನಂತರ ನಾವು V1 ಬಳಸ್ತೀವಿ. ನೆಕ್ಸ್ಟ್ ನೋಡಿ, I am agree. ಈ ಒಂದು ಸೆಂಟೆನ್ಸ್ ಕರೆಕ್ಟ್ ಇದೆಯಾ? ಬಹಳಷ್ಟು ಜನರಿಗೆ ಈ ಒಂದು ಸೆಂಟೆನ್ಸ್ ಕರೆಕ್ಟ್ ಅಂತ ಅನಿಸ್ಬಹುದು, ಆದ್ರೆ ಈ ಸೆಂಟೆನ್ಸ್ ತಪ್ಪಿದೆ. ಈ ಸೆಂಟೆನ್ಸ್ ಅಲ್ಲಿ ಏನ್ ತಪ್ಪಾಗಿದೆ ಅಂದ್ರೆ, ಈ ಸೆಂಟೆನ್ಸ್ ಅಲ್ಲಿ ಬಳಸಿರುವ ಆಮ್ ತಪ್ಪಾಗಿದೆ. ಅಗ್ರಿ ಅನ್ನೋದು ಒಂದು ವರ್ಬ್ ಆಗಿದೆ. ವರ್ಬ್ ಮುಂದೆ ನಾವು ಆಮ್ ಬಳಸೋದಿಲ್ಲ. ಫಾರ್ ಎಕ್ಸಾಂಪಲ್, I eat ಅಂತ ಹೇಳ್ತೀವಿ, I am eat ಅಂತ ಹೇಳ್ತೀವ? ಇಲ್ಲ, ಅದು ತಪ್ಪಾಗತ್ತೆ. I go ಅಂತ ಹೇಳ್ತೀವಿ, I am ಗೋ ಅಂತ ಹೇಳ್ತೀವ? ಅದು ತಪ್ಪಾಗತ್ತೆ. ಸೊ ಕರೆಕ್ಟ್ ಸೆಂಟೆನ್ಸ್ ಏನಾಗುತ್ತೆ ಅಂದ್ರೆ I agree. I am agree ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, she is angry on me, he is angry on me. ಎರಡೂ ಸೆಂಟೆನ್ಸಸ್ ನಿಮಗೆ ಕರೆಕ್ಟ್ ಇದೆ ಅಂತ ಅನ್ನಿಸ್ಬಹುದು, ಆದರೆ ಎರಡೂ ಸೆಂಟೆನ್ಸಸ್ ತಪ್ಪಿವೆ. ಇಂಗ್ಲಿಷಲ್ಲಿ ಮಾತಾಡುವಾಗ ಸಾಮಾನ್ಯವಾಗಿ ನಾವು ಆನ್ ಅನ್ನು ಬಳಸ್ತೀವಿ. ನನ್ನ ಮೇಲೆ ಕೋಪಗೊಂಡಿದ್ದಾಳೆ, ಅವನು ನನ್ನ ಮೇಲೆ ಕೋಪಗೊಂಡಿದ್ದಾಳೆ, ನಾನು ಅವಳ ಮೇಲೆ ಕೋಪಗೊಂಡಿದ್ದೀನಿ ಅಂತ. ಬಟ್ ಇಂಗ್ಲಿಷಲ್ಲಿ ಕರೆಕ್ಟ್ ಸೆಂಟೆನ್ಸ್ ಏನಿದೆ ಅಂದ್ರೆ she is angry with me ಅಂತ ಹೇಳ್ತೀವಿ, he is angry with me ಅಂತ ಹೇಳ್ತಾರೆ. ಕೋಪಗೊಂಡಿದ್ದಾರೆ ನನ್ನಿಂದ ಅಥವಾ ನನ್ನ ಮೇಲೆ ಅಂತ ಹೇಳೋದಕ್ಕೆ ಇಂಗ್ಲಿಷಲ್ಲಿ ನಾವು ಆನ್ ಮೀ ಅಂತ ಬಳಸೋದಿಲ್ಲ, ವಿತ್ ಮೀ ಅಂತ ಬಳಸ್ತಾರೆ. Hey guys, thank you so much for watching this video. ನೀವೇನಾದರೂ ಇಂಗ್ಲೀಷಲ್ಲಿ ಮಾತಾಡುವಾಗ ಇವೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ರೆ ಇನ್ನು ಮುಂದೆ ಮಾಡಬೇಡಿ ಅಂತ. I hope ನಿಮಗೆ ಎಲ್ಲ ವಾಕ್ಯಗಳು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯಾಗಿ ಕನ್ನಡದ ಮೂಲಕ ಇಂಗ್ಲೀಷ್ ಕಲಿಯುವುದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.